ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಮ್ಮ ರಕ್ಷಕನು, ನಮ್ಮ ಕರ್ತನು, ನಮ್ಮ ದೇವರು ಆಗಿರುವಂಥ Yesuviನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಕರ್ತನ ಸಮಾಧಾನವು, ಆಶೀರ್ವಾದ, ಆರೋಗ್ಯವು ನಿಮಗೂ ನಿಮ್ಮ ಕುಟುಂಬಗಳಿಗೂ ಲಭಿಸಲಿ. ನೀವು ಕೆಲಸ ಮಾಡುವ ಜಾಗದಲ್ಲಿ, ನೀವು ಪ್ರಯಾಸ ಪಡುವಂಥ ಜಾಗದಲ್ಲಿ ಕರ್ತನ ಹೇರಳವಾದಂಥ ಅನುಗ್ರಹಗಳು ನಿಮಗೆ ಲಭಿಸಿ ಬರಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತ ಸಾಧಾರಣವಾಗಿರುವಂಥದ್ದು, ಆದರೆ ದೈವಾನುಗ್ರಹಗಳು ಅಸಾಧಾರಣವಾಗಿರುವಂಥವುಗಳು. ಈ ರೀತಿಯಾಗಿ ಹೇಳುವಾಗ ನಿಮಗನಿಸಬಹುದು, ದೇವರು ನನ್ನ ಜೀವಿತದಲ್ಲಿ ಏನೋ ಬೆಟ್ಟಗಳನ್ನು ತೆಗೆದು ಪಕ್ಕಕ್ಕಿಡುತ್ತಾರೆ, ಆಶ್ಚರ್ಯಕರವಾದಗಳನ್ನು ಮಾಡುತ್ತಾರೆ, ಸಮುದ್ರಗಳನ್ನು ನನಗೋಸ್ಕರ ನಿಲ್ಲಿಸುತ್ತಾರೆ ಎಂದು ನಾವು ಊಹಿಸುವುದು ಅಲ್ಲ. ಅನುದಿನವೂ ನಮ್ಮ ಜೀವಿತದಲ್ಲಿ ಬೆಟ್ಟಗಳೋಪಾದಿಯಲ್ಲಿರುವ, ಕೆಂಪು ಸಮುದ್ರದೋಪಾದಿಯಲ್ಲಿರುವ, ಎರಿಕೋ ಕೋಟೆಯಂತಿರುವ ಸಮಸ್ಯೆಗಳನ್ನು ಹಾದು ಹೋಗುವಂತೆ ಮಾಡುತ್ತಾರೆ. ಖಂಡಿತವಾಗಿಯೂ ನಮ್ಮ ದೇವರು ನಮಗಾಗಿ ನಾವು ಆಲೋಚಿಸಿದ್ದಕ್ಕಿಂತಲೂ ನಾವು ಬೇಡಿದ್ದಕ್ಕಿಂತಲೂ ಅಧಿಕವಾದ ಮಾರ್ಪಾಡುಗಳನ್ನು, ವ್ಯತ್ಯಾಸಗಳನ್ನು, ಸಮಾಧಾನಗಳನ್ನು ಕೊಡುವಂಥ ಕರ್ತನಾಗಿದ್ದಾನೆ. ಬನ್ನಿ, ಈ ದಿನ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸ ಪತ್ರಿಕೆ ಅದರ 3ನೇ ಅಧ್ಯಾಯ 20 ಮತ್ತು 21ನೇ ವಚನ. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ Yesuವಿನಲ್ಲಿಯೂ ತರತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ. ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ನಮ್ಮ ಎಲ್ಲ ಕ್ರಿಸ್ತಿಯ ಜೀವಿತದ ದಿನಗಳಲ್ಲಿ ಕೇಳಿಸಿಕೊಳ್ಳುತ್ತಾ ಇರುತ್ತೇವೆ. ಏನೆಂದರೆ, ನಾವು ಬೇಡುವುದಕ್ಕಿಂತಲೂ ಅದು ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ನಾನು ಹೇಳಿದ ಹಾಗೆ ನಮಗೆ ಬೆಟ್ಟಗಳು ಕದಲಿಸಬೇಕಾಗಿಲ್ಲ, ಸಮುದ್ರಗಳನ್ನು ನಿಲ್ಲಿಸಬೇಕಾಗಿಲ್ಲ, ಕೋಟೆಗಳನ್ನು ಬೀಳಿಸಬೇಕಾಗಿಲ್ಲ. ಆದರೆ ಏನು ಬೇಕು ನಿಮಗೆ?
ಏನು ಬೇಕು ಅಂತ ಇದ್ದೀರಾ? ಅಯ್ಯ, ನಮ್ಮ ಮಕ್ಕಳು ನಮ್ಮ ಮಾತಿಗೆ ವಿಧೇಯರಾಗಬೇಕು, ನಮ್ಮ ಮನೆಯವರು ತಪ್ಪು ದಾರಿಯನ್ನು ಹಿಡಿಯಬಾರದು, ನಮಗಾದ ನಷ್ಟವು ಸರಿ ಹೋಗಬೇಕು, ಸಮಾಧಾನ ಬರಬೇಕು, ಕಳ್ಕೊಂಡ ಆರೋಗ್ಯ ಮತ್ತೆ ಮರಳಿ ಸಿಗಬೇಕು. ಈ ಥರದ್ದು ತಾನೇ ನೀವು ನಾನು ಕೇಳಿಕೊಳ್ಳುತ್ತೇವೆ. ನಮ್ಮನ್ನೇನು ದೇಶಕ್ಕೆ ಪ್ರಧಾನಮಂತ್ರಿ ಮಾಡು, ಪ್ರಪಂಚಕ್ಕೆ ಐಶ್ವರ್ಯವಂತರನ್ನಾಗಿ ಮಾಡು, ನನಗೆ ಹೆಸರು ಬರಂಗೆ ಮಾಡು, ಇದನ್ನು ನಾವು ಕೋರಿಕೊಳ್ಳುತ್ತೇವೆ. ಇಲ್ಲ, ನಾವಿರುವ ಜಾಗದಲ್ಲಿ, ನಾವಿರುವ ಮನೆಯಲ್ಲಿ ನಮಗೆ ಸಮಾಧಾನವು, ಶಾಂತಿಯು, ಆರೋಗ್ಯವು, ಇನ್ನೊಬ್ಬರಿಗೆ ಮನಸ್ಫೂರ್ತಿಯಾಗಿ ಕೊಡುವಷ್ಟು ದೇವರ ಅನುಗ್ರಹವು, ಇದು ನಮಗೆ ಸಾಕಾಗಿದೆ. ಹೀಗಾದರೆ ಇದಕ್ಕಿಂತ ನಾವು ಹೀನವಾಗಿ ಕಡಿಮೆಯಾಗಿ ಇರುವುದಾದರೆ ಇದನ್ನು ನಾವು ಕೇಳಿಕೊಳ್ಳುತ್ತೇವೆ. ಹಾಗಾದರೆ ನೀವು ನಾನು ಕೇಳಿಕೊಳ್ಳುವುದು ಅದೇನು ಹೇಳ್ತಾರಲ್ಲ, ಬೆಂಚ್ ಕಾರನ್ನು, ಆಡಿ ಕಾರನ್ನು, ಜಾಗ್ವಾರ್ ಕಾರ್ಗಳನ್ನು, ಇಲ್ಲವೇ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಕೋಟಿ ಕೋಟಿ ದುಡ್ಡನ್ನು ನಾವು ಕೇಳಿಕೊಳ್ಳುತ್ತಾ ಇಲ್ಲ. ನಾವೇನು ಬೇಡಿಕೊಳ್ಳುತ್ತಾ ಇದ್ದೇವೆ, ಏನು ಯೋಚಿಸ್ತಾ ಇದ್ದೇವೆ, ಅದಕ್ಕಿಂತ ಅತ್ಯಧಿಕವಾದದ್ದನ್ನು ಕರ್ತನು ಮಾಡಲಿಕ್ಕೆ ಶಕ್ತನು. ಇದನ್ನು ನಾವು ಊಹಿಸಬೇಕು. ಈಗ ಉದಾಹರಣೆಯಾಗಿ ನಾವು ಜಕ್ಕಾಯನ ವಿಷಯವನ್ನು ತೆಗೆದುಕೊಳ್ಳೋಣ. ಜಕ್ಕಾಯನು, ಆತನಿಗೆ ಹಣ ಇತ್ತು, ಕೆಲಸ ಇತ್ತು, ಎಲ್ಲ ಇತ್ತು. ಆದರೆ ಕೆಲವು ಇರಲಿಲ್ಲ ಆತನ ಬಳಿಯಲ್ಲಿ. ಏನಿರಲಿಲ್ಲ? ಆತನಿಗೆ ಶಾರೀರಿಕವಾದಂಥ ಏನೋ ದೇಹಾರಾಢ್ಯ ಬಲ ಇರಲಿಲ್ಲ. ಎಲ್ಲರ ಹಾಗೆ ಅವನು ಉದ್ದಕ್ಕೆ ದಪ್ಪಕ್ಕೆ ಆಕರ್ಷಣೀಯವಾಗಿ ಇರಲಿಲ್ಲ. ಅವನು ಕುಳ್ಳನಾಗಿದ್ದ. ಅವನ ಹತ್ರ ಹಣ ಇದ್ದರೇನು, ಅವನ ಹತ್ರ ಬೇರೆ ಎಲ್ಲ ಇದ್ದರೇನು, ಅವನಿಗೆ ಹೈಟು ವೆಯ್ಟು ಇಲ್ಲ, ಅಂದ ಆಕರ್ಷಣೆಗಳಿಲ್ಲ. ಇವತ್ತು ವಾಕ್ಯ ಕೇಳುತ್ತಿರುವಂಥ ನಮ್ಮಲ್ಲಿ ಅನೇಕರಿಗೆ ಅಂದವೂ ಇಲ್ಲ, ಆಕರ್ಷಣೆಯೂ ಇಲ್ಲ. ಪರವಾಗಿಲ್ಲ, ದೇವರು ನಮ್ಮನ್ನು ಪ್ರೀತಿಸ್ತಾರೆ ಮತ್ತು ನಮ್ಮನ್ನು ಇಷ್ಟಪಡುವಂಥ ಮಾತಾಡುವಂಥ ವ್ಯಕ್ತಿಗಳನ್ನು ದೇವರು ಕೊಡುತ್ತಾರೆ. ಕೆಲವರಿಗೆ ಫ್ರೆಂಡ್ಸೇ ಇರಲ್ಲ, ಯಾಕೆಂದರೆ ನಮ್ಮ ಹತ್ರ ಹಣನೂ ಇಲ್ಲ, ಅಂದನೂ ಇಲ್ಲ, ಆಕರ್ಷಣೆಯೂ ಇಲ್ಲ. ಕೆಲವರಿಗೆ ಆರೋಗ್ಯನೂ ಇಲ್ಲ, ಆರ್ಥಿಕ ಬಲನೂ ಇಲ್ಲ. ಇಂಥ ಸಂದರ್ಭದಲ್ಲಿ ನಮಗನಿಸುತ್ತೆ, ನಾನು ಏನಕ್ಕೆ, ನಾನು ವೇಸ್ಟು ಅಂತ. ಪ್ರಿಯ ದೇವಜನವೇ, ನೀವು ನಾನು ಮನುಷ್ಯರ ದೃಷ್ಟಿಯಲ್ಲಿ ವೇಸ್ಟೇ. ನನಗೆ ಕೆಲವು ಸಾರಿ ಕೆಲವರನ್ನ ಗಮನಿಸಿದ್ದೇನೆ, ಯಾರು ತುಂಬ ತೋರ್ಪಡಿಸಿಕೊಳ್ಳುತ್ತಾರೋ, ಅಂದವಾಗಿ ತಯಾರಾಗಿ ಕೋಟು ಸೂಟ್ ಹಾಕ್ಕೊಂಡು ಹೋಗ್ತಾರೋ, ಇಲ್ಲವೇ ನಾನು ಹಾಗೆ ನಾನು ಹೀಗೆ ಅಂತ ಹೇಳ್ಕೊಳ್ಳುತ್ತಾರೋ, ಇಲ್ಲವೇ ಹೋದ ಜಾಗದಲ್ಲಿ ಪಾಸ್ಟರ್ಗಳನ್ನು ಹೊಗಳುತ್ತಾರೋ, ಅಂಥವರಿಗೆ ಒಂದು ಒಳ್ಳೆಯ ಗೌರವ ಸಿಗ್ತದೆ. ನಾನೊಬ್ಬ ಸೇವಕನಾಗಿರೋದ್ರಿಂದ ಹೇಳೋದು. ಆದರೆ ಯಥಾರ್ಥತೆ ಯಾರಿಗೂ ಇಷ್ಟ ಆಗಲ್ಲ. ಬೋಧನೆಗಳು, ಸತ್ಯ ಬೋಧನೆ, ಆರೋಗ್ಯಕರವಾದ ಬೋಧನೆ ಯಾರಿಗೂ ಇಷ್ಟ ಆಗಲ್ಲ.
ಆದುದರಿಂದಲೇ ನಾನು ಗಮನಿಸಿಬಿಟ್ಟಿದ್ದೇನೆ, ಕೆಲವು ಸಾರಿ ಯಾವುದಾದ್ರೂ ಚರ್ಚ್ಗೆ ಹೋಗಬೇಕಾದ್ರೆ ಭಯ ಆಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ಈ ಸಭೆ ಹೇಗೋ, ಈ ಸೇವಕರೇಗೋ ಏನಪ್ಪಾ ಅಂತ ಅನಿಸ್ತದೆ. ನನ್ನ ಪ್ರೀತಿಯ ದೇವಜನವೇ, ಈಗ ನಾನು ಹೇಳುವುದೇನೆಂದರೆ, ಜಕ್ಕಾಯನು ಸಮಾಜದಲ್ಲಿ ಆ ರೀತಿಯಾಗಿ ಬೇಡದೇ ಇರುವಂಥ ವ್ಯಕ್ತಿ. ಆದರೆ ಅವನಲ್ಲಿ ಒಂದು ಇದಿತ್ತು ಪ್ರಿಯ ದೇವಜನವೇ, ದೇವರನ್ನ ನೋಡಬೇಕೆಂಬ ಹಂಬಲ ಇತ್ತು. Yesu ವನ್ನ ದೂರದಿಂದಾದರೂ ನೋಡಬೇಕೆಂಬ ಹಂಬಲ ಇತ್ತು. ಅವನು ಏನು ಬೇಡ್ಕೊಂಡ ಆ ದೇವರ ಹತ್ರ ಅಂದರೆ, ನಾನು ಒಂದು ವೇಳೆ ಆಲೋಚನೆ ಮಾಡೋದು, ಆತನನ್ನು, Yesu ವನ್ನು ಒಂದು ಸಾರಿ ನೋಡಬೇಕು. ಪ್ರಿಯರೇ, ಅವನು ಅಂದುಕೊಂಡಿದ್ದು ಒಂದು ಸಣ್ಣ ವಿಚಾರ, ನಾನು ಈತನನ್ನು ನೋಡಬೇಕು. ಯಾವಾಗ ಆತನು ಆತನನ್ನು ನೋಡಬೇಕೆಂದು ಮರವನ್ನತ್ತಿ ಹೋಗಿ, ಮುಂದೆ ಓಡಿ ಹೋಗಿ ಮರವನ್ನತ್ತಿ Yesu ವನ್ನು ಕಾಣಬೇಕೆಂದು ಅಪೇಕ್ಷಿಸಿದನು. ಅವನ ಆಸೆ ಸಣ್ಣದು, ಆದರೆ ದೇವರೇನು ಮಾಡ್ತಾರೆ ಗೊತ್ತಾ? ಅವನು ಊಹಿಸಿದ್ದು ದೂರದಿಂದ ನಾನು ನೋಡಬೇಕು, ನನ್ನನ್ನು ಏಸಪ್ಪ ನೋಡಬಾರ್ದು. ಆದರೆ ಏನಾಯಿತು ಗೊತ್ತಾ? ಜಕ್ಕಾಯನು ಏಸಪ್ಪನನ್ನು ನೋಡ್ದ, ಏಸಪ್ಪನು ಜಕ್ಕಾಯನನ್ನು ನೋಡ್ದ. ಸಂತೋಷ, ತೃಪ್ತಿ ಆಯಿತು, ಆಸೆ ನೆರವೇರಿತು. ಅಷ್ಟೇನಾ? ಏಸಪ್ಪ ಜಕ್ಕಾಯನ ಹೆಸರಿಡಿದು ಕರೆದ, ಜಕ್ಕಾಯನೇ ಥಟ್ಟನೆ ಇಳಿದು ಬಾ. ಹೋ, ನಾನು ಆತನನ್ನು ನೋಡಬೇಕು ಅಂದುಕೊಂಡಿದ್ದಷ್ಟೇ, ಆದರೆ ಆತನು ನನ್ನನ್ನೂ ನೋಡಿದ, ನನ್ನ ಹೆಸರಿಡಿದು ಕರೆದ. ಆ ನಂತರ ಏನು ಮಾಡ್ದ? ನಾನು ನಿನ್ನ ಮನೆಗೆ ಬರಬೇಕು ಅಂದ್ಕೊಂಡಿದ್ದೀನಿ ಅಂದ. ಡಬಲ್ ಅಲ್ಲ, ತ್ರಿಬಲ್ ಆಫರ್ ಬಂದ್ಬಿಡ್ತು. ಓ ಸ್ವಾಮಿ, ಸಂತೋಷ. ಮತ್ತೆ ಜಕ್ಕಾಯ ಯಾಕೆ ಮೇಲೆ ಇದ್ದೆ, ಹಬ್ಬ ಹೋಗೋಣ. ಓ ಖುಷಿಯಲ್ಲಿ ಇಳಿದು ಬಂದ, ಮನೆಗೆ ಕರ್ಕೊಂಡು ಹೋದ, ಔತಣ, ಊಟ, ಉಪಚಾರ ಎಲ್ಲವನ್ನ ಮಾಡಿದ. ಆಮೇಲೆ ಜಕ್ಕಾಯನು, ಸ್ವಾಮಿ, ನಾನೇನಾದರೂ ಜನರಿಂದ ಕಸಿದುಕೊಂಡಿದ್ರೆ ನಾನು ಅದನ್ನು ಹಿಂತಿರುಗಿಸಿ ಕೊಟ್ಟು ಬಿಡ್ತೀನಿ, 4 ಪಟ್ಟು ಹಿಂತಿರುಗಿ ಕೊಡ್ತೀನಿ ಅಂದ. ಅವನಲ್ಲಿ ಬಂದ ವ್ಯತ್ಯಾಸವನ್ನು ನೋಡ್ರಿ. ಬರೀ ನೋಡಬೇಕೆಂಬ ಹಂಬಲ ಇದ್ದ ಜಕ್ಕಾಯನ ಜೀವಿತದಲ್ಲಿ, ಕುಟುಂಬದಲ್ಲಿ ಇವನು ಕೂಡ ಅಬ್ರಹಾಮನ ವಂಶಿಕನಲ್ಲವೇ ಎಂದನು. ಈ ದಿನ ಬದಲಾವಣೆ ಬಂದಿರುವ ನಮ್ಮೆಲ್ಲರನ್ನ Yesu ಸ್ವಾಮಿ ಹೊಸದಾಗಿ ನಮ್ಮನ್ನು ಅಬ್ರಹಾಮನ ವಂಶಕ್ಕೆ ಸೇರಿಸಿಕೊಂಡು ತನ್ನ ಸಂತತಿಗೆ, ಜನಾಂಗಕ್ಕೆ ನಮ್ಮನ್ನು ಸೇರಿಸಿಕೊಳ್ಳುತ್ತಾರೆ. ಎಂಥ ಆಶೀರ್ವಾದ ಅಲ್ವಾ ದೇವಜನವೇ? ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ ದೇವಜನರೇ, ನಾವು ಅಂದುಕೊಳ್ಳುವುದು ಸಣ್ಣದ್ದು, ನಮ್ಮ ದೇವರು ಮಾಡುವುದು ದೊಡ್ಡದ್ದು. ಬೇಡಿಕೊಳ್ಳುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನು ಮಾಡುವ ಆತನು ಆತನಾಗಿದ್ದಾನೆ. ಕುಷ್ಠರೋಗಿಗಳು Yesuವಿನ ಬಳಿಗೆ ಬಂದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನಮ್ಮನ್ನು ಸೌಖ್ಯ ಮಾಡಬಲ್ಲಿ ಎಂದು ಬೇಡಿಕೊಂಡರು. Yesu ಸ್ವಾಮಿ ಏನು ಮಾಡಿದ್ರು ಗೊತ್ತಾ? ನನಗೆ ಮನಸ್ಸಿದೆ ಅಂತ ದೂರದಿಂದ ಹೇಳಲಿಲ್ಲ, ಹತ್ತಿರಕ್ಕೆ ಹೋಗಿ ಮುಟ್ಟಿ ನನಗೆ ಮನಸ್ಸುಂಟು, ಸೌಖ್ಯವಾಗಿರಿ ಅಂತ ಹೇಳಿದರು. ಹೋಗಿರಿ, ಮನೆಗೆ ಕಳುಹಿಸ್ತಾ ಇದ್ದಾರೆ. ನೋಡಿ, ಅವರು ಬರೀ ಸೌಖ್ಯಕ್ಕಾಗಿ ಕೇಳಿಕೊಂಡಿದ್ದು, ಸ್ಪರ್ಶವೂ ಕೂಡ ಸಿಕ್ಕಿತು. ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವ ನಿಮಗೂ ನನಗೂ ಇದೇ ಮನಸ್ಸಿರಬೇಕು. ಅಪ್ಪ, ನಾನು ಕೇಳುವುದು ಸಣ್ಣದ್ದು, ನೀನು ಕೊಡುವುದು ದೊಡ್ಡದು. ಹಾಲೆಲೂಯ. ನಮ್ಮ ದೇವರು ನಾವು ಊಹಿಸುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನು ಮಾಡಲಿಕ್ಕೆ ಶಕ್ತನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಇನ್ನೊಂದು ವಾಕ್ಯವನ್ನು, ಉದಾಹರಣೆಯನ್ನು ಬೈಬಲಲ್ಲಿ ನಾವು ನೋಡುತ್ತಾ ಇದ್ದೇವೆ. ಈ ಸುಂದರ ದ್ವಾರದಲ್ಲಿ ಕುಳಿತಿದ್ದಂಥ ಹುಟ್ಟು ಕುಂಟನಾದವನು. ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ, ಅದರಲ್ಲಿ ನಾವು ನೋಡುತ್ತಾ ಇದ್ದೇವೆ 4ನೇ 5ನೇ ವಚನ. ಪೇತ್ರ ಯೋಹಾನರಿಬ್ಬರು ಅವನನ್ನು ದೃಷ್ಟಿಸಿ ನೋಡಿದರು. ಪೇತ್ರನು ನಮ್ಮನ್ನು ನೋಡು ಅಂದನು. ಅವನು ಅವರಿಂದ ಏನಾದರೂ ದೊರಕೀತೆಂದು ನಿರೀಕ್ಷಿಸಿ ಅವರನ್ನು ಲಕ್ಷ್ಯವಿಟ್ಟು ನೋಡಿದನು. ನಮ್ಮನ್ನು ನೋಡು ಅಂದಾಗ ಅವನಲ್ಲಿ ಒಂದು ಆಸೆ ಹುಟ್ಟಿತು, ಒಂದು ನಿರೀಕ್ಷೆ ಹೆಚ್ಚಾಯಿತು. ಇವರೇನಾದರೂ ನನಗೆ ಕೊಡ್ತಾರೆ, ಯಾರಾದರೂ ನಮಗೆ ಬನ್ನಿ ನಿಮಗೇನಾದರೂ ಹೆಲ್ಪ್ ಮಾಡ್ತೀನಿ, ಇಲ್ಲವೇ ನಮಗೆ ಹೇಳ್ತಾರೆ ನಿಮಗೆ ಏನಾದರೂ ಸಹಾಯ ಬೇಕಾದರೆ ಕೇಳ್ರಿ ಅಂತ. ನನ್ನ ಹತ್ರ ಕೆಲವರು ಎಲ್ಲಾದರೂ ವಿಸಿಟಿಂಗ್ ಹೋದಾಗ ಕೆಲವರು ಹೇಳ್ತಾರೆ, ಪಾಸ್ಟರ್ ನಿಮಗೇನಾದರೂ ಸಹಾಯ ಬೇಕಾದಾಗ ನಮಗೆ ಕಾಲ್ ಮಾಡಿರಿ ಅಂತ ಹೇಳ್ತಾರೆ. ಆದರೆ ನನಗೆ ಆಶ್ಚರ್ಯದ ವಿಷಯ ಏನಂದರೆ, ಕೇಳುವವರು ಕೊಡಲ್ಲ. ಅಂದರೆ ಈ ರೀತಿ ಹೇಳ್ತಾರಲ್ವ, ನಾವಿದ್ದೀವಿ ಪಾಸ್ಟರ್, ನೆನಪು ಮಾಡ್ಕೊಳ್ರಿ, ಫೋನ್ ಮಾಡಿರಿ. ಫಸ್ಟೇ ನಾನು ಯಾರಿಗೂ ಫೋನ್ ಮಾಡಿ ಕೇಳಲ್ಲ. ಕೈ ಚಾಚುವಂಥ ಸ್ವಭಾವ ದೇವರು ನನಗೆ ಕೊಟ್ಟಿಲ್ಲ. ಈವೆನ್ ನಾವು ಕಟ್ಟುವ ಆಲಯ ವಿಷಯದಲ್ಲಿ ಕೂಡ ನಾವು ಕೈ ಚಾಚಿ ಕೊಡಿರಿ ಎಂದು ಕೇಳಿಲ್ಲ. ದೇವರಾತ್ಮನು ಕಾರ್ಯ ಮಾಡಿದರೆ ಕೊಡಲಿ. ಆದರೆ ಕೆಲವರು ಕೊಡ್ತೀವಿ ಅಂತ ಹೇಳ್ತಾರೆ. ಕೇಳ್ಕೋಬೇಕೇನೋ ಅವ್ರ ಹತ್ರ, ಹೇಳ್ಕೋಬೇಕೇನೋ, ಆವಾಗಲೇ ಕೊಡೋದೇನೋ. ನಾನು ಎಷ್ಟೋ ಜನರನ್ನು ನೋಡಿದ್ದೇನೆ, ಕೆಲವರೆಲ್ಲ ಹೇಳೋದಿಲ್ಲ, ಕೇಳೋದಿಲ್ಲ. ಆಲಯಕ್ಕೂ ಸೇವೆಗೂ ಇದು ಯಥಾರ್ಥ ಸೇವೆ, ಇದು ಮೋಸವಲ್ಲ ಎಂದು ನಂಬಿ ಕೆಲವರು ಕೊಡ್ತಾರೆ. ಈಗ ಈ ವ್ಯಕ್ತಿ ಇವರೇನೋ ಕೊಡ್ಬೋದು ಅಂತ ಎದುರು ನೋಡ್ದ. ಏನು ಎಕ್ಸ್ಪೆಕ್ಟ್ ಮಾಡಿರ್ಬೋದು? ಏನೋ ಕೆಲವು ಕಾಸುಗಳು, ಒಂದು ವೇಳೆ ಇನ್ನೂ ದೊಡ್ಡದಂದರೆ ಸ್ವಲ್ಪ ಬಂಗಾರ, ಕೊಡ್ಬೋದು ಅಂತ ಎದುರು ನೋಡಿದ್ರು. ಆದರೆ ಅವನು ನೋಡಿದ್ದು, ಆಸೆ ಪಟ್ಟಿದ್ದು ಸ್ವಲ್ಪ. ಆದರೆ ಪೇತ್ರ ಯೋಹಾನರಿಗೆ ಅರ್ಥ ಆಯಿತು, ಇವನು ಹಣವನ್ನು ಬಂಗಾರವನ್ನು ಎದುರು ನೋಡ್ತಾ ಇದ್ದಾನೆ. ಹಾಗಾದರೆ ಅದಕ್ಕೆ ಅವರು ಹೇಳ್ತಾರೆ, ನಮ್ಮ ಬಳಿಯಲ್ಲಿ ಬೆಳ್ಳಿ ಬಂಗಾರವಂತೂ ಇಲ್ಲ. ಅವನು ಕೇಳಿದ ವಿಚಾರ ಏನು? ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 3ನೇ ವಚನದಲ್ಲಿ ಅವನು ದೇವಾಲಯದೊಳಗೆ ಹೋಗುತ್ತಿರುವ ಪೇತ್ರ ಯೋಹಾನರನ್ನು ಕಂಡು ಭಿಕ್ಷಾ ಕೊಡಬೇಕು ಎಂದು ಕೇಳಲು. ಅವನು ಕೇಳಿದ್ದೇನು? ಭಿಕ್ಷೆ ಕೇಳದ. ನೋಡಿದ್ರ, ಅವನು ಕೇಳಿದ್ದು ಭಿಕ್ಷೆ, ಏನಾದರೂ ಭಿಕ್ಷೆ ಇದ್ರೆ ಕೊಡ್ರಿ ಅಂತ. ಅವನ ಪರಿಸ್ಥಿತಿ ಅದೇನೆ, ಹುಟ್ಟುಕುಂಟ, ಭಿಕ್ಷುಕ, ಯಾರೋ ಹೊತ್ತುಕೊಂಡು ಬರುತ್ತಿರುವವರು. ಅವನ ಜೀವಿತ ಸಾಧಾರಣ ಜೀವಿತ, ಯಾರಾದರೂ ಕೊಟ್ಟರೆ ತಗೋಬೇಕು, ಇಲ್ಲ ಅಂದರೆ ಇಲ್ಲ. ಹೊತ್ತುಕೊಂಡು ಬಂದರು ಅಂದರೆ ಅದರರ್ಥ ಸಂಜೆ ಹೊತ್ತುಕೊಂಡು ಹೋಗ್ತಾರೆ. ಹೊತ್ತುಕೊಂಡು ಬರೋರ್ಗೂ ಹೊತ್ತುಕೊಂಡು ಹೋಗೋರ್ಗೂ ಏನಾದರೂ ಕೊಡಬೇಕು, ಉಳಿದಿದ್ದರಲ್ಲಿ ಮನೆಯಲ್ಲಿ ಕೊಡಬೇಕು, ಅವನಿಗೆ ಊಟ ಬಟ್ಟೆ ಇದೆಲ್ಲ ನೋಡಬೇಕಲ್ವಾ. ಆದರೂ ಇವನು ಪ್ರತಿನಿತ್ಯ ಅಲ್ಲಿ ಬರ್ತಾ ಇದ್ದ. ಎಲ್ಲ ದಿವಸ ಸೇಮ್ ಲೈಫ್, ಸೇಮ್ ಜೀವನ. ಆದರೆ ಒಂದು ದಿನ ಮಾರ್ಪಟ್ಟಿತು. ಅದು ಮಾರ್ಪಡುತ್ತೆ ಅವನೇನು ನೆನೆಸಿ ಬರಲಿಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಜೀವಿತದಲ್ಲಿ ಯಾವಾಗ ಬದಲಾವಣೆ, ಮಾರ್ಪಾಡು, ಅದ್ಭುತ ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ. ಆದರೆ ಒಂದು ದಿವಸ ನೀವು ನಾನು ದೃಷ್ಟಿಸಿ ನೋಡಿದಾಗ Yesuviನ ನಾಮ ನಿಮ್ಮನ್ನು ನನ್ನನ್ನು ಮಾರ್ಪಡಿಸುತ್ತದೆ. ಜಕ್ಕಾಯನ ಆಸೆ ಸ್ವಲ್ಪವೇ, ಅಧಿಕವಾದ ಆಶೀರ್ವಾದ ಬಂತು. ಕುಷ್ಠರೋಗಿಯ ಆಸೆ ಸ್ವಲ್ಪ, ಅಧಿಕವಾದ ಆಶೀರ್ವಾದ ಬಂತು. ಆದರೆ ಈ ಒಂದು ಕುಂಟನು, ಹುಟ್ಟು ಕುಂಟನು ಬಯಸಿದ್ದು ಸಣ್ಣದು, ಸಿಕ್ಕಿದ್ದು ದೊಡ್ಡದು. ಹೇಗಾಯಿತು ಅಂದರೆ 5ನೇ ವಚನದಲ್ಲಿ ಏನಾದರೂ ಸಿಗ್ತದಂತ ನೋಡಿದ. ಆಮೇಲೆ ವಾಕ್ಯದಲ್ಲಿ ನೋಡುತ್ತೇವೆ, ಕುಣಿದಾಡಿ ನಲಿದಾಡಿ ಅವನು ದೇವರನ್ನು ಕೊಂಡಾಡಿ ಸ್ತುತಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಸಣ್ಣ ಮಕ್ಕಳು ಏನಾದರೂ ಅಪ್ಪ ಅಮ್ಮ ಬಳಿಯಲ್ಲಿ ನನ್ನ ಬರ್ತ್ಡೇ ಬರ್ತಾ ಇದೆ ಡ್ಯಾಡಿ, ನನಗೊಂದು ಚಾಕ್ಲೇಟ್ ಕೊಡಿಸ್ತೀರಾ ಅಂತ ಕೇಳಿದರೆ I like ಆ ಥರದ ಮಕ್ಕಳು ಕೇಳೋದು ತುಂಬ ಸಂತೋಷ ಪಡ್ತಾರೆ. ಕೆಲವು ಮಕ್ಕಳೇನು ಮಾಡ್ತಾರೆ ಗೊತ್ತಾ, ನನ್ನ ಬರ್ತ್ಡೇ ಬರ್ತಾ ಇದೆ ಡ್ಯಾಡಿ, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋದನ್ನು ಮಕ್ಕಳಿಗೆ ಕಲಿಸಬಾರ್ದು. ಆದರೆ ನಾವು ಮಕ್ಕಳಿಗೆ ತುಂಬ ಸಣ್ಣದರಿಂದ ಕಲಿಸಬೇಕು, ನನ್ನನ್ನು ಸೇರಿಸ್ಕೊಂಡು. ಯಾಕೆಂದರೆ ಮಕ್ಕಳು ನಾವು ಮನೆಯಲ್ಲಿರುವಂಥದ್ದನ್ನು ಸಣ್ಣದರಿಂದ ಅವರಿಗೆ ಕಲಿಸಬೇಕು. ಬೇಕಾದದ್ದೆಲ್ಲ ಕೊಡಿಸ್ತಾ ಇದ್ದರೆ, ಯಾವುದು ಕೊರತೆ ಹೇಳದೆ ಅಡ್ಡ ಹೇಳದೆ ನಾವು ಏನೂ ತಿಳಿಸದೆ ನಾವು ಮಾಡ್ತಾ ಹೋದರೆ ನಮ್ಮ ಮಕ್ಕಳನ್ನು ತಡೆ ಹಿಡಿಲಿಕ್ಕೂ ಮುಂದೊಂದು ದಿನ ಅವರ ಆಸೆಗಳನ್ನು ಪೂರೈಸಲಿಕ್ಕೂ ತುಂಬ ತುಂಬ ಕಷ್ಟ ಆಗ್ತದೆ.
ಆದರೆ ನಾವು ನೋಡುವಾಗ ಒಂದು ವೇಳೆ ಮಕ್ಕಳು, ಅಪ್ಪ ನನ್ನ ಬರ್ತ್ಡೇ ಬರ್ತಾ ಇದೆ, ನನಗೊಂದು ಚಾಕ್ಲೇಟ್ ಕೊಡಿಸ್ತೀಯಾ? ಎಷ್ಟು ಚಾಕ್ಲೇಟು? 10 ರುಪೀಸ್ದು. ಹೌದಾ? ಓಕೆ, ವೆರಿ ಗುಡ್, ಕೊಡಿಸ್ತೀನಿ. ಆಯಿತು. ಹಾಗೇ ನಾವು ಒಂದು ದಿವಸ ಕೊಡಿಸ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ದಿಢೀರ್ನೆ ಒಂದು ದಿವಸ ದೇವರ ಆಶೀರ್ವಾದ ಮಾಡಿ ಬರ್ತ್ಡೇಗೆ ಚಾಕ್ಲೇಟ್ ಕೇಳಿದ ಮಗುವಿಗೆ ಒಂದು ಸೈಕಲ್ ಕೊಡಿಸಿದ್ವಿ ಅಂತ ತಿಳ್ಕೊಳ್ಳಿ. ಆ ಮಗುವಿನ ಸಂತೋಷ ಹೇಗಿರುತ್ತೆ? ಅಯ್ಯೋ, ನಮ್ಮ ಡ್ಯಾಡಿ ಚಾಕ್ಲೇಟ್ಗಿಂತ ಹೆಚ್ಚು ನಾನು ಕೇಳಲೂ ಇಲ್ಲ, ಅವರು ಕೊಡಿಸಲ್ಲ, ಆದರೆ ದಿಢೀರ್ನೆ ನನಗೆ ಸೈಕಲ್ ಕೊಡಿಸಿದ್ದಾರೆ ಅಂದರೆ ನನ್ನ ಪ್ರಿಯ ದೇವಜನವೇ, ಮಕ್ಕಳು ಆಶಿಸಿದ್ದು ಸಣ್ಣದು, ತಂದೆ ತಾಯಿಗಳು ಕೊಟ್ಟದ್ದು ದೊಡ್ಡದು. ದೇವರು ಕೂಡ, ದೇವರ ಬಳಿಯಲ್ಲಿ ಕೂಡ ನಾವು ಎಕ್ಸ್ಪೆಕ್ಟೇಷನ್ ಅಂದರೆ ಆಸೆ ಪಡುವುದು, ದೇವರೇ ನನಗೆ ಹಾಗೆ ಮಾಡಪ್ಪ ಹೀಗೆ ಮಾಡಪ್ಪ ಅನ್ನಬಾರ್ದು. ತುಂಬ ತಾಳ್ಮೆ, ತಗ್ಗಿದ ಮನೋಭಾವದಿಂದ ಬಹಳ ದೀನತೆಯಿಂದ ಕೇಳ್ಕೋಬೇಕು. ಆಗ ದೇವರು ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾದ ದೊಡ್ಡ ಕೃತ್ಯವನ್ನು Yesu ನಿಮ್ಮ ನನ್ನ ಜೀವಿತದಲ್ಲಿ ಮಾಡುತ್ತಾರೆ. ಇವತ್ತು ಬಹಳ ಹೀನವಾದ ಗುಡಿಸಲಲ್ಲಿರ್ಬೋದು. ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು ಆಸೆ ಪಡೋದು ತಪ್ಪೇನಿಲ್ಲ, ಆದರೆ ಬಹಳ ಬಹಳ ಶ್ರದ್ಧೆ, ಭಕ್ತಿ, ದೈವಿಕತೆಯಿಂದ ಮಕ್ಕಳನ್ನು ಬೆಳೆಸಿದರೆ, ನಾನು ಎಷ್ಟು ಸಾರಿ ಕೆಲವು ತಂದೆ ತಾಯಿಗಳಿಗೆ ಹೇಳಿದ್ದೇನೆ, ನೋಡಿ ಸಿಸ್ಟರ್, ವಿದ್ಯಾಭ್ಯಾಸಕ್ಕಿಂತ ದೈವಭಕ್ತಿಯನ್ನು ಅವರಿಗೆ ಕಲಿಸಿರಿ. ದೈವಭಕ್ತಿ ಇದ್ದರೆ ನಿಮ್ಮ ಮಕ್ಕಳು ಎಂದಿಗೂ ಕೆಳಗೆ ಬೀಳುವುದಿಲ್ಲ. ದೇವರನ್ನಾಶ್ರಯಿಸಿದವರು ಬಿದ್ದ ಚರಿತ್ರೆಯೇ ಇಲ್ಲ. There is no history. ಯಾವುದೇ ದೈವಿಕವಾಗಿ ಬೆಳೆಸಿದ ಮಕ್ಕಳು ಬಿದ್ದು ಹೋದದ್ದು ಇಲ್ಲವೇ ಇಲ್ಲ. ದೈವಿಕವಾಗಿ ಬೆಳೆಸಿದ ಮಕ್ಕಳು ಉನ್ನತವಾದ ಸ್ಥಾನವನ್ನು ಅಲಂಕರಿಸುತ್ತಾರೆ. ಅವರು ಆಶಿಸುವುದಿಲ್ಲ, ದೇವರು ಕೊಡುತ್ತಾರೆ. ಬಾವಿಯಲ್ಲಿ ಬಿದ್ದು ಸೆರೆಯಲ್ಲಿ ಬಿದ್ದ ಯೋಸೇಪನನ್ನು ನಾವು ನೋಡುತ್ತಾ ಇದ್ದೇವೆ, ಐಗುಪ್ತ ದೇಶಕ್ಕೆ ಪ್ರಧಾನಮಂತ್ರಿಯನ್ನಾಗಿಸಿದ. ದಾನಿಯೇಲನನ್ನು ಉನ್ನತ ಅಧಿಕಾರಕ್ಕೆ ತಂದನು. ಶದ್ರಕ್ ಮೇಷಕ್ ಅಬೇದ್ನೆಗೋನ ಮಂತ್ರಿಗಳನ್ನು ಮಾಡಿದರು. ಉನ್ನತವಾದಂಥ, ಅದು ಪರದೇಶದಲ್ಲಿ, ಸ್ವದೇಶದಲ್ಲಿ ಅಲ್ಲ, ಪರದೇಶದಲ್ಲಿ ಅವರನ್ನು ಉನ್ನತಿಗೆ ತಂದ ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಉನ್ನತಿಗೆ ತರಲಿಕ್ಕೆ ಶಕ್ತನೂ. ಅದನ್ನು ನಾವು ನೆನೆಸಬೇಕು. ಈ ದಿನ ನಾವು ಸಣ್ಣ ಸಣ್ಣ ವಿಷಯದಲ್ಲಿ ಕೂಡ ಪ್ರಾರ್ಥನೆ ಮಾಡಿ, ದೇವರೇ, ನಾವು ಬಾಯಲ್ಲಿ ಹೇಳೋದಲ್ಲ, ಪಾಸ್ಟರ್ ರಮೇಶ್ ಆದಂಥ ನಾನು ಬಾಯಲ್ಲಿ ಹೇಳ್ಕೊಂಡು ಅಯ್ಯೋ ನನಗೇನೂ ಇಲ್ಲ, ಅಯ್ಯೋ ನಾನು ಹಿಂಗೆ ಅಂತ ಹೇಳೋದಲ್ಲ. ಅದು ಒಳ್ಳೆ ಏನೋ ಸ್ವಭಾವ ಅಲ್ಲ. ಮನಸ್ಸಿನೊಳಗಿಂದ ಯಥಾರ್ಥವಾಗಿರಬೇಕು.
ಅದೆಷ್ಟೇ ನಮ್ಮ ಹತ್ರ ಇರಲಿ, ಏನೇ ಇರಲಿ, ಖಂಡಿತವಾಗಿಯೂ ನಮ್ಮ ದೇವರು ಉನ್ನತಿಗೆ ತರಲಿಕ್ಕೆ ಶಕ್ತನು. ಯಥಾರ್ಥ ಹೃದಯವನ್ನು ದೇವರು ಗಮನಿಸುತ್ತಾನೆ, ಉನ್ನತಿಗೆ ದೇವರು ತರುತ್ತಾನೆ. ಜಕ್ಕಾಯನು ಯಾರ ಬಲವಂತದಿಂದ ದೇವರನ್ನು ನೋಡಲಿಕ್ಕೆ ಬರಲಿಲ್ಲ. ಕುಷ್ಠರೋಗಿಯನ್ನು ಯಾರು ಬಲವಂತ ಮಾಡಿ ಹೋಗಿ ದೇವರ ಹತ್ರ ಕೇಳು ಅನ್ನಲಿಲ್ಲ. ಈ ಒಂದು ಹುಟ್ಟು ಕುಂಟನು ಕೂಡ ಯಾರು ಇವನನ್ನು ಬಲವಂತ ಮಾಡಲಿಲ್ಲ. ಸ್ವಇಚ್ಛೆಯಿಂದ ದೇವರ ಮೇಲೆ ಭರವಸೆ ಇಟ್ಟು ದೇವರನ್ನು ಕೇಳಿಕೊಂಡರು. ಅವರು ಕೇಳಿಕೊಂಡದ್ದು ಅಲ್ಪ, ಅವರಿಗೆ ಸಿಕ್ಕಿದ್ದು ಅತಿ ಉನ್ನತ. ಅಲ್ಪದರಿಂದ ಅತ್ಯುನ್ನತವಾದದ್ದನ್ನು ಮಾಡಲಿಕ್ಕೆ ಶಕ್ತನೇ ನಮ್ಮ ದೇವರು. ನನ್ನ ಪ್ರೀತಿಯ ದೇವಜನವೇ, ಇದು ಎಕ್ಸಾಗ್ರೇಟ್ ಮಾಡಿ ನಾನು ಹೇಳ್ತಾ ಇಲ್ಲ. ನಾನು ನಿಮಗೆ ಹೇಳಲ್ಲ ಕೋಟಿ ಕೋಟಿ ಹಣ ಸಿಗುತ್ತೆ, ನೀವು ಕಾರುಗಳಲ್ಲಿ ಸುತ್ತೀರಾ, ನಿಮ್ಮ ಹೆಸರು ಮಾರುಮೂಳುಗುತ್ತೆ, ನೀವು ಹಂಗಾಗ್ತೀರಾ, ಇದೆಲ್ಲ ಸುಳ್ಳು ಪ್ರವಾದನೆಗಳು, ಸುಳ್ಳು ಭರವಸೆಗಳನ್ನು ಬಿಟ್ಟು ಬಿಡ್ರಿ. ದೇವರು ಹಂತ ಹಂತವಾಗಿ ಆಶೀರ್ವದಿಸುತ್ತಾನೆ ಹೊರತು ದೇವರು ಲಾಟ್ರಿ ಹೊಡೆದಂಗೆ ನಿಮ್ಮನ್ನು ಏನೋ ಒಂದು ಉನ್ನತಕ್ಕೆ ಏರಿಸಿ ದಿಢೀರ್ನೆ ಗರ್ವಿಷ್ಠರಾಗುವಂತೆ ಮಾಡೋದಿಲ್ಲ. ನಮ್ಮ ದೇವರಿಗೆ ನಮ್ಮ ಮೇಲೆ ಪ್ರೀತಿ ಇದೆ. ಪಾಪವನ್ನು ಮಾಡದ ಹಾಗೆ ನಾವು ಪರಿಶುದ್ಧತೆಯಲ್ಲಿರಬೇಕೆಂದು ನಮ್ಮನ್ನು ಹಂತ ಹಂತವಾಗಿ ಮೇಲಕ್ಕೆ ಎತ್ತುತ್ತಾರೆ. ನಾವು ಭಯಭಕ್ತಿಯುಳ್ಳವರಾಗಿರೋಣ, ಕರ್ತನಿಗೆ ಒಪ್ಪಿಸಿಕೊಂಡು ಸ್ವಲ್ಪವನ್ನು ಕೇಳೋಣ, ಸಂತೃಪ್ತಿಯನ್ನು ದೇವರು ಕೊಡ್ತಾನೆ. ಸ್ವಲ್ಪವನ್ನು ನೀವು ಪ್ರಾರ್ಥಿಸಿರಿ, ದೇವರು ಸಂತೃಪ್ತಿಯಾಗಿ ಸಮೃದ್ಧಿಯಾಗಿ ನಿಮಗೂ ನನಗೂ ಒದಗಿಸಿಕೊಡುತ್ತಾನೆ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥಿಸೋಣ. ದೇವರೇ, ನಿನ್ನ ವಾಕ್ಯವು ಹೇಳುತ್ತದೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾಗಿ ಮಾಡಲು ಆತನಿಗೆ ಶಕ್ತನಾದ ದೇವರಿಗೆ ಸ್ತೋತ್ರ ಎಂದು. ಕರ್ತನೇ, ನಮ್ಮ ಜೀವಿತಗಳಲ್ಲಿ ನಾವಿನ್ನೂ ಅಲ್ಪರು, ಬಹಳ ದೀನರು, ಏನೂ ಇಲ್ಲದವರು ಆಗಿರಬಹುದು. ನಿಮಗೆ ಅರಿಯದೇ ಇರುವಂಥದ್ದು, ನಿಮಗೆ ತಿಳಿಯದೇ ಇರುವಂಥದ್ದು ಯಾವುದೂ ಇಲ್ಲಪ್ಪ. ಪ್ರತಿಯೊಬ್ಬರ ಹೀನ ಸ್ಥಿತಿಯನ್ನು ಕಂಡ ದೇವರು ನೀನು. ಕರ್ತನೇ, ಯಾಕೋಬನು ಲಾಬಾನನೆಂಬ ತನ್ನ ಮಾವನ ಬಳಿಯಲ್ಲಿ ಕೂಲಿಗೆ ಸೇರಿದನು. ಮೋಶೆಯು ಇತ್ರೋನನ ಬಳಿಯಲ್ಲಿ ಕಾಡಲ್ಲಿ ಹೋಗಿ ಮೇಕೆಗಳನ್ನು ಮೇಯಿಸುವುದಕ್ಕೆ ಹೋದನು. ಕರ್ತನೇ, ಬೇರೆಯವರು ಸೇವಕರಾಗಿ ಹೋದರು, ಆದರೆ ಅವರನ್ನು ನೀವು ಘನವಾಗಿ ಮಾರ್ಪಡಿಸಿದಿರಿ. ಅದೇ ರೀತಿಯಲ್ಲಿ ನಾವು ಯೋಚಿಸುವುದು ಸಣ್ಣದು, ಕೇಳುವುದು ಸಣ್ಣದು, ಆದರೆ ನೀವು ಕೊಡುವುದು ದೊಡ್ಡದು ದೇವರೇ. ಪ್ರಿಯ ಪರಲೋಕದ ದೇವರೇ, ನಾವು ಆಸೆ ಪಟ್ಟು ಮೋಸ ಹೋಗುವಂಥ ಜನರಾಗಿರದೆ ತಗ್ಗಿಸಿಕೊಂಡು ಹೆಚ್ಚಿಸಲ್ಪಡುವಂತೆ, ದೀನತೆಯಿಂದಿದ್ದು ದಯವೊಂದುವಂತೆ ನಮ್ಮನ್ನು ಕನಿಕರಿಸಿರಿ, ಆಶೀರ್ವದಿಸಿರಿ. ಈ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡಿರಿ.
ನಿನ್ನ ಪರಲೋಕದ ಕೃಪೆಗಳಿಂದ ನಮ್ಮನ್ನು ತುಂಬಿಸಿ, ಅನುಗ್ರಹಿಸಿ, ಆಶೀರ್ವದಿಸಬೇಕೆಂದು ಈ ದಿನದ ಪ್ರಾರ್ಥನೆಯಲ್ಲಿ ಏಕೀಭವಿಸಿ ಈ ವಾಕ್ಯವನ್ನು ಇದುವರೆಗೂ ಕೇಳಿದ ಇವರ ಕುಟುಂಬದಲ್ಲಿ ಈ ವಾಕ್ಯದ ಶಕ್ತಿಯು ಕಾರ್ಯರೂಪಕ್ಕೆ ಬರಲಿ ಸ್ವಾಮಿ. ಹೌದು ದೇವರೇ, ಇದು ಯಾವುದೂ ಕೂಡ ನಮ್ಮಿಂದ ಅಗಲದೆ ನಿಮ್ಮ ಮಾತುಗಳು ನೆರವೇರಲಿ. ನೀವು ಮಾಡುವ ಕ್ರಿಯೆಗಳು ನಾವು ಊಹಿಸುವುದಕ್ಕಿಂತಲೂ ನಾವು ಕೇಳುವುದಕ್ಕಿಂತಲೂ ಅಧಿಕವಾಗಿರಲಿ. ಅದು ಆರೋಗ್ಯವಾಗಿರಬಹುದು, ಸಮಾಧಾನ ಆಗಿರಬಹುದು, ಕುಟುಂಬದ ಸಂಬಂಧಗಳಾಗಿರಬಹುದು. ನಾವೇ ಕ್ಷಮಿಸಿಕೊಂಡು, ನಾವೇ ಪ್ರೀತಿಸಿಕೊಂಡು, ನಾವೇ ತ್ಯಾಗ ಮಾಡಿಕೊಂಡು ಕುಟುಂಬವನ್ನು ಕಟ್ಟಿಕೊಳ್ಳುವುದಕ್ಕೂ, ಕೆಲಸದ ಜಾಗಗಳಲ್ಲಿ ಸಹಿಸಿಕೊಂಡು ಮುಂದಕ್ಕೆ ಹೋಗುವುದಕ್ಕೂ, ಅವರೇನೇ ಮಾಡಲಿ ತಗ್ಗಿದ ಮನೋಭಾವದಿಂದ ಮುಂದಕ್ಕೆ ಹೋಗುವಾಗ ನಾವು ಅಂದುಕೊಳ್ಳುವುದಕ್ಕಿಂತಲೂ ನಾವು ಆಶಿಸುವುದಕ್ಕಿಂತಲೂ ಅಧಿಕವಾದ ಕೃತ್ಯಗಳನ್ನು ನೀನು ಮಾಡಲಿಕ್ಕೆ ಶಕ್ತನಯ್ಯ, ನಿನಗೆ ಸ್ತೋತ್ರ. ಈ ದಿನ ವಾಕ್ಯವನ್ನು ಕೇಳಿ ನಂಬಿ, ಹೌದು ದೇವರೇ, ನನಗೆ ಆ ದೀನತೆ ಕೊಡು, ತಾಳ್ಮೆ ಕೊಡು. ಜಕಾಯನಂತೆ, ಕುಷ್ಠರೋಗಿಯಂತೆ, ಕರ್ತನೇ ಪ್ರತಿಯೊಬ್ಬರಂತೆ ನನ್ನನ್ನು ಕೂಡ ನೀನು ಕನಿಕರಿಸು, ದಯ ತೋರಿಸು ಎಂದು ಪ್ರಾರ್ಥನೆ ಕೇಳಿದ ಕರ್ತನೇ ನಿನಗೆ ಸ್ತೋತ್ರ. Yesu ವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.